Hi friends, welcome back to my channel. ಇವತ್ತು ಶುಕ್ರವಾರ ಶುಕ್ರವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ಗೆ ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ, ಬಾಕ್ಸ್ಗೆ ಅದೇ ಪಲ್ಯಕ್ಕೇ ಚಪಾತಿ ಮಾಡೋಣ ಅಂತ ಆಲ್ರೆಡಿ ನಾನು ಕುಂಬಳಕಾಯಿ ಎಲ್ಲ ಹಚ್ಚಿಟ್ಟಿದ್ದೀನಿ, ಕಟ್ ಮಾಡಿ ಇಟ್ಟಿದ್ದೀನಿ. ಪಲ್ಯಕ್ಕೆ ಏನೇನು ಕಾಯಿ ಎಲ್ಲ ತುರಿದಿಟ್ಟಿದ್ದೀನಿ, ಹಿಟ್ಟನ್ನು ಸಹ ಕಲಸಿಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ.
ಆವಾಗಲೇ ಹೇಳ್ದಂಗೆ ನಾನು ಕುಂಬಳಕಾಯಿನ ತೋ ಫಸ್ಟೇ ವಾಶ್ ಮಾಡಿಬಿಟ್ಟು, ಕಟ್ ಮಾಡೋಕ್ಕಿಂತ ಮುಂಚೆನೇ ವಾಶ್ ಮಾಡಿ ಆಮೇಲೆ ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡಿದ್ದೀನಿ. ಈ ಕಡೆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಈ ಕಡೆ ಕಾಯಿನೂ ಸಹ ತುರಿದಿಟ್ಟಿದ್ದೀನಿ. ರೊಟ್ಟಿಗೆ ಅಂದ್ಬಿಟ್ಟು ರೊಟ್ಟಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಈ ಕಡೆ ಚಪಾತಿಗೆ ಅಂದ್ಬಿಟ್ಟು ಚಪಾತಿ ಹಿಟ್ಟನ್ನು ಸಹ ಕಲಸಿಟ್ಟಿದ್ದೀನಿ.
ರೀತಿ ಕುಂಬಳಕಾಯಿ ಪಲ್ಯನ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ.
ಫಸ್ಟು ನಾನು ಕುಂಬಳಕಾಯಿ ಪಲ್ಯ ಮಾಡೋಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಹಾಗಾಗಿ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಕಡಲೆಬೇಳೆ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಕೆಂಪಾಗ್ತಿದ್ದಂಗೆ ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಗ್ಯಾಸ್ಟ್ರಿಕ್ ಏನೂ ಆಗೋಲ್ಲ. ಹಾಗಾಗಿ ಆಮೇಲೆ ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಿದ್ದಂಗೆ ಕಟ್ ಮಾಡ್ಕೊಂಡಿರೋ ಅಂಥ ಕುಂಬಳಕಾಯಿನ ಹಾಕ್ಕೊತಿದ್ದೀನಿ. ಕುಂಬಳಕಾಯಿ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಅದು ಬೇಯಬೇಕಲ್ಲ, ಉಪ್ಪು ಹಿಡಿಬೇಕಲ್ಲ, ಹಾಗಾಗಿ ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗಲೇ ಹಾಕೋದ್ರಿಂದ ಕುಂಬಳಕಾಯಿನೂ ಸಹ ಬೇಗ ಬೇಯುತ್ತೆ. ಹಾಗಾಗಿ ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬೇಯಕ್ಕೆ ಬಿಡಬೇಕು. ಸಿಮ್ಮಲ್ಲಿ ಇಡಬೇಕು. ಆವಾಗವಾಗ ಮಧ್ಯದಲ್ಲಿ ಕೈ ಆಡ್ತಿರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಯಿತು. ಈಗ ಲಿಡ್ನ ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಕಟ್ ಮಾಡ್ಕೊಂಡಿರೋ ಅಂಥ ಟೊಮೆಟೊ ಇವಾಗ ಒಂದು ಸಿಕ್ಸ್ಟಿ ಪರ್ಸೆಂಟು ಕುಂಬಳಕಾಯಿ ಕುಕ್ಕಾಗಿದೆ. ಇವಾಗ ನಾನು ಟೊಮೊಟೊನ ಹಾಕ್ಕೊತಿದ್ದೀನಿ. ಇನ್ನು ಫಾರ್ಟಿ ಪರ್ಸೆಂಟ್ ಕುಕ್ ಆಗೋಷ್ಟರಲ್ಲಿ ಟೊಮೊಟೊನು ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ಆವಾಗಲೇ ಉಪ್ಪು ಹಾಕಿರೋದ್ರಿಂದ ಇವಾಗೇನು ಉಪ್ಪು ಹಾಕ್ತಿಲ್ಲ. ಟೊಮೊಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ತುರಿದಿಟ್ಕೊಂಡಿರೋ ಅಂಥ ನಾ ಕಾಯಿನ ಹಾಕ್ಕೊತಿದ್ದೀನಿ. ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದೆರಡು ನಿಮಿಷ ಹಾಗೆಯೇ ಫ್ರೈ ಮಾಡಿಕೊಂಡು ಬಿಡ್ತೀನಿ.
ಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಡ್ತೀನಿ, ಒಂದು ಟೂ ಮಿನಿಟ್ಸ್. ಈಗ ಲಿಡ್ ಓಪನ್ ಮಾಡಿ ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕುಂಬಳಕಾಯಿ ಪಲ್ಯ ರೆಡಿ. ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂದರೆ ರೊಟ್ಟಿ ಮತ್ತು ಬೆಣ್ಣೆ ಇದ್ದರೆ ಹಸಿ ಬೆಣ್ಣೆ, ಇಲ್ಲಾಂದರೆ ತುಪ್ಪ, ಸೂಪರ್ ಕಾಂಬಿನೇಷನ್ ಇರುತ್ತೆ ಬಿಸಿ ಬಿಸಿ ರೊಟ್ಟಿ ಜೊತೆಗೆ. ಒಂದು ಸಲ ನೀವು ಸಹ ಟ್ರೈ ಮಾಡಿ. ಇದು ಪ್ರೋಟೀನ್ಸು ವಿಟಮಿನ್ಸ್ ಎಲ್ಲ ಜಾಸ್ತಿನೇ ಇರುತ್ತೆ ಕುಂಬಳಕಾಯಿ, ಮಕ್ಳಿಗೂ ಸಹ ತುಂಬಾ ಒಳ್ಳೆಯದು. ಇನ್ನು ಈ ಕಡೆ ಪಲ್ಯ ಆ ಕಡೆ ಬೇಯ್ತಿದೆ, ಈ ಕಡೆ ನಾನು ರೊಟ್ಟಿ ಹಾಕ್ಕೊತಿದ್ದೀನಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು. ಮಧ್ಯಾಹ್ನಕ್ಕೆಲ್ಲ ತಿನ್ನೋಕ್ಕಾಗಲ್ಲ ರೊಟ್ಟಿ ಬಾಕ್ಸಿಗೆ ಹಾಕಿದ್ರೆ, ಹಾಗಾಗಿ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರೊಟ್ಟಿ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಬಂದು ಚಪಾತಿ ಮಾಡ್ಕೊತಿದ್ದೀನಿ. ಇವಾಗ ಫಸ್ಟು ನಾನು ರೊಟ್ಟಿನ ಬಳ್ಕೊತಿದ್ದೀನಿ. ಆ ಕಡೆ ರೊಟ್ಟಿ ಬಳ್ಕೊಂಡು ಈ ಕಡೆ ನಾನು ಚಪಾತಿನ ಲಟ್ಟಿಸ್ಕೊತಿದ್ದೀನಿ. ಈ ಥರ ಮಲ್ಟಿ ಟಾಸ್ಕಿಂಗ್ ಮಾಡಿದ್ರೇ ಬೆಳಗ್ಗೆ ಹೊತ್ತು ಬೇಗ ಕೆಲಸ ಆಗುತ್ತೆ, ಇಲ್ಲಾಂದರೆ ಸ ಬೆಳಗ್ಗೆ ಬೇಗ ಟಿಫ್ ಬ್ರೇಕ್ಫಾಸ್ಟ್ ಮುಗ್ಸೋಕ್ಕಾಗಲ್ಲ. ಈಗ ಒಂದು ಸೈಡ್ ಆಗಿದೆ ರೊಟ್ಟಿ, ಈಗ ಇನ್ನೊಂದು ಸೈಡು ಮಡ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಎರಡು ಸೈಡನ್ನು ನೀಟಾಗಿ ಫ್ರೈ ಮಾಡಿ ಇದು ಬೇಯಿಸ್ಕೋಬೇಕು, ಸಾರಿ. ರೊಟ್ಟಿ ಆಗೋಷ್ಟರಲ್ಲಿ ಈ ಕಡೆ ಚಪಾತಿನೂ ಸಹ ಲಟ್ಟಿಸಿ ಆಗಿರುತ್ತೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದೇ ಥರನೇ ಇರುತ್ತೆ ಮಲ್ಟಿ ಟಾಸ್ಕಿಂಗು. ಮಕ್ಕಳಿತ್ತು ಅಂದರೆ ಅವ್ರಿಗೊಂಥರ, ಹಸ್ಬೆಂಡ್ಗೊಂಥರ, ಎರಡೆರಡು ಥರ, ಮೂರು ಮೂರು ಥರನೂ ಒಂದೊಂದ್ಸಲ ಮಾಡಬೇಕಾಗುತ್ತೆ. ಈಗ ಇದು ಎರಡು ಕಡೆಯೂ ಬೇಯ್ತು. ಇವಾಗ ಇನ್ನೊಂದು ರೊಟ್ಟಿನ ಬಳ್ಕೊತಿದ್ದೀನಿ. ಹಾಗೆಯೇ ನಾನು ಅಕ್ಕಿ ಹಿಟ್ಟು ಇದು ಹಿಟ್ಟಿಗೆ ರೊಟ್ಟಿಗೇ ನಾನು ಯಾವುದು ಏನು ಬೇರೆ ಪೌಡ್ರು ಏನು ಯೂಸ್ ಮಾಡಿಲ್ಲ, ಬರೀ ಅಕ್ಕಿ ಹಿಟ್ಟು ಒಂದನ್ನೇ, ಅಕ್ಕಿ ಹಿಟ್ಟು ಉಪ್ಪು ಅಷ್ಟೇ. ಎಣ್ಣೆನೂ ಸಹ ನಾನು ರೊಟ್ಟಿಗೆ ಬಳಸಿಲ್ಲ, ಒಂದು ಡ್ರಾಪ್ ಎಣ್ಣೆನೂ ಸಹ ಬಳಸಿಲ್ಲ. ಡಯಟ್ ಮಾಡೋರು ಈ ಥರ ರೊಟ್ಟಿನೂ ಸಹ ಮಾಡ್ಕೊಂಡು ತಿನ್ಬೋದು, ಎಣ್ಣೆ ತುಪ್ಪ ಏನೂ ಬಳಸಿಲ್ವಲ್ಲ. ಹಾಗಾಗಿ ನಿಮಗೆ ಬೇಕು ಅಂದರೆ ಬೇಕಾದ್ರೆ ರೊಟ್ಟಿ ಜೊತೆಗೆ ತುಪ್ಪನೂ ಸಹ ತಿನ್ಬೋದು, ಸಕ್ಕತ್ತಾಗಿರುತ್ತೆ. ಈಗ ರೊಟ್ಟಿ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಚಪಾತಿನ ಲಟ್ಟಿಸ್ಕೊಂಡಿದ್ದೀನಲ್ಲ, ಅದನ್ನು ಬೇಯಿಸ್ಕೊತಿದ್ದೀನಿ ಬಾಕ್ಸಿಗೆ ಕಟ್ಟೋಕ್ಕೋಸ್ಕರ. ಈಗ ಎಣ್ಣೆನ ಸ್ವಲ್ಪ ಸವರ್ಕೊಂಡು ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೊತೀನಿ.
ಚಪಾತಿನ ಹ ಎಲ್ಲ ಬೇಯಿಸ್ಕೊಂಬರ್ತೀನಿ. ಚಪಾತಿ ಬೇಯಿಸ್ತಿದ್ದಂಗೆ ನಾನು ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಕಟ್ತಾಯಿದ್ದೀನಿ, ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ. ನನ್ನ ಮಗನಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಬಂದು ದಾಳಿಂಬೆ ಹಣ್ಣನ್ನ ಕಟ್ತಿದ್ದೀನಿ. ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ಕಟ್ಟಿದ್ಮೇಲೆ ನಾನು ದಾಳಿಂಬೆ ಹಣ್ಣನ್ನ ಬಿಡಿಸ್ಬಿಟ್ಟು ನನ್ನ ಮಗನಿಗೂ ಸಹ ಸ್ನ್ಯಾಕ್ಸ್ ಬಾಕ್ಸಿಗೆ ಕಳಿಸ್ತೀನಿ. ನಾನು ಸ್ನ್ಯಾಕ್ಸ್ ಬಾಕ್ಸ್ಗೆ ಬಿಸ್ಕೆಟ್ಸು, ಕೇಕ್ಸ್ ಎಲ್ಲ ತುಂಬಾ ಕಡಿಮೆ ಕಳಿಸೋದು, ಪ್ಲೇನ್ ಕೇಕ್ಸ್ ಎಲ್ಲ, because ಅದು ಹೆಲ್ತಿ ಎಲ್ಲ. ಹಾಗಾಗಿ
ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು, ಬಾಕ್ಸ್ ಕಟ್ಟಿದ್ದು ಆಯಿತು. ಹಸ್ಬೆಂಡ್ ಮತ್ತು ಮಗ ಸ್ಕ್ ಮಗ ಸ್ಕೂಲ್ಗೆ ಹೋದ, ಹಸ್ಬೆಂಡ್ ಆಫೀಸ್ಗೆ ಹೋದರು, ಹಾಗೆ ಡ್ರಾಪ್ ಮಾಡಿ ಹೋಗ್ತಾರೆ ಮಗನ್ನ. ಇವಾಗ ನಾನು ಬ್ರಾ ಬ್ರೇಕ್ಫಾಸ್ಟ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಫುಲ್ ಮೆಸ್ಸಿ ಆಗಿದೆ ಕಿಚನ್ ಅಂತೂ. ಬೆಳಿಗ್ಗೆ ಎರಡೆರಡು ಥರ ಟಿಫನ್ ಮಾಡಬೇಕು ಅಂದರೆ ಹಾಗೆ ಆಗುತ್ತೆ. ಹಾಗಾಗಿ ಇವಾಗ ಇಬ್ಬರನ್ನು ಕಳಿಸಿದ್ಮೇಲೆ ನಾನು ಇವಾಗ ಕ್ಲೀನ್ ಮಾಡ್ಕೋಬೇಕು. ಫಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಒಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಬನ್ನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಮುಗಿಸಿ ಮುಗಿಸಿದ್ದೀನಿ. ಇವಾಗ ನಾನು ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಬೇಕು. ಅದಕ್ಕೆ
ಮತ್ತು ನಾನು ವ್ಲಾಗ್ನ ನೈಟಿಂದ ಶುರು ಮಾಡ್ತಿದ್ದೀನಿ. ನೈಟ್ ಡಿನ್ನರ್ಗೆ ನಾನು ಸಿಂಪಲಾಗಿ ಪಲಾವ್ ಮಾಡ್ಕೊತಿದ್ದೀನಿ. ಹೊರ್ಗಡೆ ಹೋಗಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ, ಬರೋದು ಲೇಟಾಯಿತು. ಹಾಗಾಗಿ ಸಿಂಪಲಾಗಿ ಪಲಾವ್ ಮಾಡ್ಕೊಳ್ಳೋಣ ಅಂತ. ಹೊಟ್ಟೆ ಬೇರೆ ತುಂಬ ಹಶ್ವಾಗಿತ್ತು. ಅನ್ನ ಸಾಂಬಾರೆಲ್ಲ ಮಾಡೋಷ್ಟ್ರಲ್ಲಿ ಲೇಟಾಗುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ಪಲಾವ್ ಮಾಡಿಕೊಂಡ್ರೆ ಬೇಗನೂ ಆಗುತ್ತೆ ಅಂದ್ಬಿಟ್ಟು ತರಕಾರಿನೇ ಎಲ್ಲ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಮತ್ತು ಹೂಕೋಸು ಇತ್ತು, ಹೂಕೋಸು ಎಲ್ಲ ಹಾಕಿ ಪಲಾವ್ ಮಾಡ್ಕೊತಿದ್ದೀನಿ. ಮೊಟ್ಟೆನೂ ಸಹ ಹಾಕ್ಕೊಂಡಿದ್ದೀನಿ ನಾನು ಎರಡು. ಇದ್ರದ್ದು ಏನಾದರೂ ಡೀಟೇಲ್ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಹೇಗೆ ಮಾಡಿದ್ದೀನಿ ಅಂತ. ಇದೊಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೇ ಆಗುತ್ತೆ. ಬಿಸಿನೀರು ಕಾಯಿಸ್ಕೊಂಡಿತ್ತು ಅಂದರೆ ಫಿಫ್ಟೀನ್ ಮಿನಿಟ್ಸ್ ಒಳಗೆ ಆಗಿಬಿಡುತ್ತೆ ಪಲಾವು. ಇವಾಗ ಚೆನ್ನಾಗಿ ಕುದೀತಿದೆ. ಇವಾಗ ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ತೊಗೊಂಡ್ರೆ ಆಯಿತು. ಹೀಗೆ ನೋಡಿ, ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ದೀನಿ ನಾನು.
ಹೊಟ್ಟೆ ತುಂಬ ಹಶ್ವಾಗಿರೋದ್ರಿಂದ ಪ್ರೆಷರ್ ಹೋಗೋವರೆಗೂ ಸಹ ನಾವು ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಟೇಸ್ಟ್ ಕೂಡ ಯಮ್ಮಿಯಾಗಿತ್ತು.
ಊಟ ಎಲ್ಲ ಮುಗಿಸಿ ಇವಾಗ ಐಸ್ ಕ್ರೀಮ್ ತಿಂತಾಯಿದ್ದೀವಿ. ಸ್ವಲ್ಪ ಹೊರ್ಗಡೆ ಕೆಲಸ ಇತ್ತು ಅಂದ್ಬಿಟ್ಟು ಹೊರ್ಗಡೆ ಹೋಗಿದ್ವಿ. ಬರ್ತಾ on the way ice cream ತೊಗೊಂಬಂದಿದ್ವಿ. ಹಾಗಾಗಿ ಇವಾಗ ಊಟ ಎಲ್ಲ ಮುಗಿಸಿ ಐಸ್ ಕ್ರೀಮ್ ತಿಂತಾಯಿದ್ದೀವಿ. ಐಸ್ ಕ್ರೀಮ್ ಎಲ್ಲ ತಿಂದಿದ್ದಾಯಿತು, ಊಟನೂ ಆಯಿತು. ದಿಢೀರಂತ ಪಲಾವ್ ಮಾಡಿದ್ದೆ, ಲೇಟ್ ಆಗೋಗಿತ್ತು ತುಂಬಾ ಹೊರಗಡೆಯಿಂದ ಬರೋದು. ಹಾಗಾಗಿ ದಿಢೀರಂತ ಪಲಾವ್ ಮಾಡಿ ಅದಕ್ಕೆ ಮೊಟ್ಟೆನೂ ಸಹ ಹುರಿದು ಬಿಟ್ಟಿದ್ದೆ. ಎಗ್ ಬಿರಿಯಾನಿ ಮಾಡೋಣ ಅಂದ್ಕೊಂಡೆ, ಮೊಟ್ಟೆ ಬೇಯಿಸಿ ಎಲ್ಲ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಪಲಾವ್ ಥರನೇ ಮಾಡಿ ಅದಕ್ಕೆ ಎರಡು ಮೊಟ್ಟೆನ ಒಡೆದು ಬಿಟ್ಟಿದ್ದೆ. ಹಾಗಾಗಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಅದ್ರ ಪೂರ್ತಿ ಏನಾದರೂ ಡೀಟೇಲ್ ರೆಸಿಪಿ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಪ್ಲೀಸ್ ನನ್ನ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಾನು ಯಾವಾಗಲೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.